ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. MAHESH HARANAL All IN ONE YouTube ಚಾನಲ್ಗೆ ಸ್ವಾಗತ. ಇಂದು ಮೆಕ್ಕೆಜೋಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ರೀ. ಅಂದರೆ ಎಕರೆಕ್ಕೆ 40ರಿಂದ 45 ಕ್ವಿಂಟಲ್ ಹೆಂಗೆ ಬೆಳಿಬೇಕು, ಆ ಬೆಳಿಬೇಕಾದ್ರೆ ಯಾವ ರೀತಿ ಗೊಬ್ಬರ ಹಾಕಬೇಕು ಅನ್ನೋದು ಹೇಳ್ತೀನಿ ರೀ. ಈಗ ನೋಡ್ರಿ, ಈಗ ಮೆಕ್ಕೆಜೋಳ ಐತೆ ನೋಡ್ರಿ, ಇದು ಎಷ್ಟು ಎತ್ತರ ಐತೆ ನೋಡ್ರಿ, 7 ಫೂಟ್ ಮ್ಯಾಲ ಐತೆ ನೋಡ್ರಿ ಈಗ. ಹೌದ್ರಾ? ನೋಡ್ರಿ ತೆಳದಿಂದ ಮ್ಯಾಲ. ಹೌದ್ರಿ? ಈಗ ಪ್ರತಿಯೊಂದಕ್ಕೆ ಎಡ್ಡೆರಡು ತೆನಿ ಎಡ್ಡೆರಡು ತೆನಿ ಹಾಕೈತೆ ನೋಡ್ರಿ. ಈಗ ಇಲ್ಲಾದ್ರೂ ಐತೆ ನೋಡ್ರಿ. ಈಗ ಹೌದ್ರಿ, ಎಕರೆಕ್ಕೆ 40ರಿಂದ 45 ರೀ. ಅಗ್ದಿ ಆರಾಮ್ ಸರಿ ಬೆಳಿಬೋದು ರೀ ನೀವು ಕ್ವಿಂಟಲ್. ನೋಡ್ರಿ, ಎಲ್ಲಾನು ಐತಿ. ಯಾವ ರೀತಿ ಗೊಬ್ಬರ ಹಾಕೋದು ನೋಡ್ತೀನಿ ಬರ್ರಿ, ಗೊಬ್ಬರ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಪ್ರತಿಯೊಂದಕ್ಕೆ ಎಡ್ಡೆರಡು ತೆನಿ ಎರಡು ದಮ್ಮ ಐತಿ ನೋಡ್ರಿ. ಈಗ ಕಾಳು ಕಟ್ಲಾತೈತಿ ನೋಡ್ರಿ ಈಗ. ಆಗ ಹೌದ್ರಾ? ಈಗ ಒಳಗೆ ಕಾಳು ಐತಿ ನೋಡ್ರಿ. ಈಗ ಎರಡು ತೆನಿಗೆ ಐತ್ರಿ. ಆಗ ಎರಡು ತೆನಿ ಫುಲ್ ಕಾಳು ಕಟ್ಟಿ ಇದು ಮಾಡತೈತಿ ನೋಡ್ರಿ. ಈಗ ಇದೇ ರೀತಿ ಆತಂದ್ರೆ ಎಕರೆಗೆ 40ರಿಂದ 45 ಕ್ವಿಂಟಲ್ ಆರಾಮ್ ಆಗ್ತದ ರೀ. ಅದಕ್ಕೆ ಯಾವ ರೀತಿ ಗೊಬ್ಬರ ಹಾಕ್ಬೇಕು ಈ ಸ್ಟೇಜಿಗೆ? ಇದು 65ರಿಂದ 70 ದಿನದ ಮೆಕ್ಕೆಜೋಳ ಐತ್ರಿ ಇದು. ಗೊಬ್ಬರ ಯಾವ್ದು ಹಾಕೋದು ಹೇಳ್ತೀನಿ ಬರ್ರಿ. ಗೊಬ್ಬರ ಐತಿ ನೋಡ್ರಿ ಈಗ. ಒಂದು ಎಕರೆಗೆ 2 ಯೂರಿಯಾ ರೀ, ಒಂದು ಪೊಟ್ಯಾಶ್ ನೋಡ್ರಿ. ಆಗ ಕರೆಕ್ಟ್ ಮಿಕ್ಸ್ ಎಲ್ಲ ಹೊಡ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಒಂದು ಬಿಡ್ಲಾರ್ದಾಗ ಹ್ಯಾಂಟ್ ಇದ್ದಿದ್ದು ಎಲ್ಲ ಹೊಡಿಬೇಕು ನೋಡ್ರಿ. ಇದು ಪೊಟ್ಯಾಶ ಮತ್ತು ಯೂರಿಯಾ ರೀ. ಅಂದ್ರೆ ಎಲ್ಲರೂ ಎಕರೆಗೆ ಒಂದೇ ಪಾಕೆಟ್ ಹಾಕತ್ ಹೇಳ್ತಾರೆ. ಒಂದು ಪಾಕೆಟ್ ಹಾಕಿದ್ರೆ ಏನಾಕ್ಕದಂದ್ರೆ ಬೆಳೆ ದೊಡ್ಡದಾಗಿರ್ತದೆ ರೀ, ಕಾಳು ಕಟ್ಟಾಕ ಶಕ್ತಿ ಬೇಕಲ್ರಿ. ಅದ್ರ ಸಂಬಂಧ ಏನು ಮಾಡ್ಬೇಕ್ರಿ, 2 ಯೂರಿಯಾ ಒಂದು ಪೊಟ್ಯಾಶ್ ಹಾಕ್ಬೇಕ್ರಿ. ಪೊಟ್ಯಾಶ್ ಹಾಕಿದ್ರಿಂದ ಏನಾಗ್ತದಂದ್ರೆ ತುದಿತನ ಕಾಳು ಕಟ್ತದೆ ನೋಡ್ರಿ. ಗಾಯ ಪೂರ್ತಿ ತುದಿತನ ಕಾಳು ಐತಿ ನೋಡ್ರಿ, ಇದು ತುದಿತನ ಕಾಳು ಕಟ್ತದ್ರಿ, ಎರಡಕ್ಕೂ ಐತಿ ನೋಡ್ರಿ. ಅದಕ್ಕೆ ಎಕರೆಕ್ಕೆ 2 ಯೂರಿಯಾ ಒಂದು ಪೊಟ್ಯಾಶ್ ಹಾಕಬೇಕ್ರಿ. ಹಾಕಿದ್ರೆ ಕಾಳುನು ದಪ್ಪ ಆಕ್ಕದ್ರಿ, ಪೂರಾ ತುದಿತನ ತುಂಬ್ತದ್ರಿ. ಅದರಿಂದ ಏನು ಮಾಡ್ರಿ ಎಲ್ಲ ರೈತ ಬಾಂಧವರು, ಒಂದು ಎಕರೆಗೆ 2 ಚೀಲ ಯೂರಿಯಾ ಒಂದು ಪೊಟ್ಯಾಶ್ ಹಾಕ್ರಿ. ಇಲ್ಲಿ ಬರ್ರಿ, ಪೊಟ್ಯಾಶು ಗೊಬ್ಬರ ಒಗದು ತೋರಿಸ್ತೇವೆ ನೋಡ್ರಿ. ಈಗ ಇಲ್ಲಿ ಇಲ್ಲಿ ಒಗ್ದಾರ ನೋಡ್ರಿ. ಈಗ ನೋಡ್ರಿ, ಅಟ್ ಮಿಕ್ಸ್ ಮಾಡಿ ಒಗದ್ ಬಿಡ್ರಿ. ಮತ್ತು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಬರ್ತೀನಿ. ಮುಂದಿನ ವಿಡಿಯೋವರೆಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.